ಬೀದರ್ ಆರ್ಟಿಒ ಜಿ.ಕೆ. ಬಿರಾದರ್ ಇವರನ್ನ ಬೇರೆಡೆಗೆ ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಅಂಬೇಡ್ಕರ್ ವೃತ್ತದ ಬಳಿ ಜಮಾಯಿಸಿದ ಎಲ್ಲ ಪ್ರತಿಭಟನಾಕಾರರು, ಪ್ರಮುಖರು, ಕಾರ್ಯಕರ್ತರು ಅಲ್ಲಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಶಿವಾಜಿ ವೃತ್ತ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಕೊನೆಗೊಂಡಿತು. ಮೆರವಣಿಗೆಯುದ್ದಕ್ಕೂ ಆರ್ಟಿಒ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ ಪ್ರತಿಭಟನಾಕಾರರು. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಪ್ರಮುಖರು ಮಾತನಾಡಿ, ಜಿ.ಕೆ. ಬಿರಾದರ್ ಇವರು ಮೂಲತಃ ಬಸವ ಕಲ್ಯಾಣ ಎಆರ್ಟಿಒ ಆಗಿದ್ದಾರೆ. ಹುಮ್ನಾಬಾದ್ ಎಆರ್ಟಿಒ ಪ್ರಭಾರಿ ಪಡೆಯುವ ಜೊತೆಗೆ ಬೀದರ್ ಆರ್ಟಿಒ ಪ್ರಭಾರಿ ಪಡೆದು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಮೂರೂ ಸ್ಥಳಗಳಲ್ಲಿ ಸರಿಯಾಗಿ ಕರ್ತವ್ಯ ನಿರ್ವಹಿಸುವುದಲ್ಲಿ ಲೋಪವೆಸಗಿದ್ದಾರೆ, ವೈಫಲ್ಯರಾಗಿದ್ದಾರೆ. ಮನ ಬಂದಂತೆ ಕಚೇರಿಗೆ ಆಗಮಿಸುತ್ತಿದ್ದಾರೆ. ಸರಕು ಸಾಗಾಣಿಕೆ ವಾಹನ ಸೇರಿ ಇತರೆ ವಾಹನಗಳ ಸವಾರರಿಂದ ಹಣ ವಸೂಲಿ ಮಾಡ್ತಾ ಇದ್ದಾರೆ ಎಂದು ದೂರಿದರು. ವಾಹನ ಚಾಲನಾ ಪರವಾನಗಿಗಾಗಿ ಜನರು ನೇರವಾಗಿ ಅರ್ಜಿ ಸಲ್ಲಿಸಿದರೆ ವಿನಾಕಾರಣ ರದ್ದು ಮಾಡ್ತಾ ಇದ್ದಾರೆ. ಮೋಟಾರ್ ವಾಹನ ತರಬೇತಿ ಶಾಲೆ ಅಥವಾ ದಲ್ಲಾಳಿಗಳಿಂದ ಅರ್ಜಿ ಬಂದರೆ ಮಾತ್ರ ಅರ್ಜಿದಾರರಿಗೆ, ಅನರ್ಹರಿಗೂ ವಾಹನ ಚಾಲನಾ ಪರವಾನಗಿ ನೀಡ್ತಾ ಇದ್ದಾರೆ ಎಂದು ಆರೋಪ ಮಾಡಿದರು. ಜಿಲ್ಲೆಯಲ್ಲಿ ಪಿವೈ, ಎಂಎಚ್, ಪಿಜಿ ಅಂದರೆ ಪಾಂಡಿಚೇರಿ, ಮಹಾರಾಷ್ಟ್ರ ಮತ್ತು ತೆಲಂಗಾಣ ರಾಜ್ಯಗಳ ವಾಹನಗಳು ಬೇಕಾಬಿಟ್ಟಿ ತಿರುಗಾಡ್ತಾ ಇದ್ದರು. ಅಧಿಕಾರಿಗಳು ವಾಹನಗಳ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ, ತುಟುಕ್ ಪಿಟಕ್ ಅಂತ ಇಲ್ಲ. ಈ ರಾಜ್ಯಗಳ ನೋಂದಣಿ ಇರುವ ವಾಹನಗಳನ್ನು ದಂಡ ಹಾಕಿ ವಶಕ್ಕೆ ಪಡೆದು ಕರ್ನಾಟಕ ರಾಜ್ಯ ನೋಂದಣಿ ಮಾಡುವಂತೆ ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಬೀದರ್ನಲ್ಲಿ ಮೋಟಾರ್ ತರಬೇತಿ ಶಾಲೆಗಳು ಕ್ರಮಬದ್ಧವಾಗಿ ಕಾನೂನಿನ ಚೌಕಟ್ಟಿನಡಿಯಲ್ಲಿ ನಡೆಯಬೇಕು. ಇಲ್ಲವಾದಲ್ಲಿ ಸದರಿ ಶಾಲೆಗಳ ಪರವಾನಗಿ ರದ್ದುಗೊಳಿಸಬೇಕು. ದಲ್ಲಾಳಿಗಳ ಹಾವಳಿ ತಡೆಗಟ್ಟಬೇಕು. ಆರ್ಟಿಒ ಕಚೇರಿ ಸಿಬ್ಬಂದಿ ವಿಕಾಸ್ ಕಾಂಬ್ಳೆ, ಪ್ರೇಮ್ ಕುಮಾರ್ ಯಲಗುರ್ತಿ ಅವರನ್ನ ಅಮಾನತು ಮಾಡಬೇಕು ಎಂದು ಒತ್ತಾಯ ಮಾಡಿದರು. ಬೇಡಿಕೆ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ವೇದಿಕೆ ಜಿಲ್ಲಾಧ್ಯಕ್ಷ ವಿಎಲ್ ಮಾರ್ಟಿನ್, ಯುವ ಘಟಕದ ಜಿಲ್ಲಾಧ್ಯಕ್ಷ ಮೋಜಸ್ ನಿರ್ಣಾಕರ್, ಕೃಷ್ಣ ವಾರಿಕ್, ವಿನೋದ್ ಚಿಟ್ಟ, ರವಿ ಯಾಕತ್ಪುರ್, ಅಬ್ರಹಾಂ ನೂಸೆ, ಜಾನ್ ವೆಸ್ಲಿ ಸೇರಿದಂತೆ ಇನ್ನಿತರರು ಇದ್ದರು.
ಬೇಕೇ ಬೇಕು. ಬೇಕೇ ಬೇಕು. ಜಿ.ಕೆ. ಬಿರಾದರ್ ಆರ್ಟಿಒಗೆ. ಜಿ.ಕೆ. ಬಿರಾದರ್ ಆರ್ಟಿಒಗೆ. ಬೇಕು. ಜಿ.ಕೆ. ಬಿರಾದರ್ ಆರ್ಟಿಒಗೆ. ಜಿ.ಕೆ. ಬಿರಾದರ್ ಆರ್ಟಿಒಗೆ. ಜಿ.ಕೆ. ಬಿರಾದರ್ ಆರ್ಟಿಒಗೆ.
ಜಿ.ಕೆ. ಬಿರಾದರ್ ಆರ್ಟಿಒಗೆ.
ಬೇಕೇ ಬೇಕು. ಬೇಕೇ ಬೇಕು. ಜಿ.ಕೆ. ಬಿರಾದರ್ ಆರ್ಟಿಒಗೆ. ಜಿ.ಕೆ. ಬಿರಾದರ್ ಆರ್ಟಿಒಗೆ. ಬೀದರ್ ಜಿಲ್ಲೆ ಆರ್ಟಿಒಗೆ.
ಸಾರ್ವಜನಿಕ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಕೆಲಸ ಮಾಡುತ್ತೆ ಸರ್.
ನನ್ನ ಹೆಸರು ಮಾರ್ಟಿನ್ ಮಾಸ್ ಅಂತ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ. ಇವತ್ತು ಪ್ರತಿಭಟನೆ ಮಾಡೋ ಉದ್ದೇಶ ಕುರಿತೇನೆಂದ್ರೆ, ಬೀದರ್ ಜಿಲ್ಲಾ RTO ಅಧಿಕಾರಿ ಏನಿದ್ದಾರೆ GK Biradar ಅಂಥೇಳಿ ಭಾಳ ಭ್ರಷ್ಟ ಅಧಿಕಾರಿ ಅವರು. ಅವ್ರು ಬಂದಾಗಿನಿಂದ ಸಾಕಷ್ಟು ಕಚೇರಿಯಲ್ಲಿ ಅವ್ಯವಹಾರಗಳು ನಡೀತಾ ಇದ್ದಾವೆ. ಆಯಿತು, ಡ್ರೈವಿಂಗ್ ಸ್ಕೂಲ್ದು ರೀತಿ ನಿಯಮಗಳು ಏನದ ಅಂದ್ರೆ, ಅದು ಇಲ್ಲಿ ಬೀದರಲ್ಲಿ ಸರ್ಕಾರದ ಮಾರ್ಗಸೂಚಿಯಂತೆ ಯಾವುದೂ ಡ್ರೈವಿಂಗ್ ಮೋಟರ್ ವೆಹಿಕಲ್ ಸ್ಕೂಲ್ಗಳು ನಡೀತಾ ಇಲ್ಲ. ಒಂದು ಡ್ರೈವಿಂಗ್ ಸ್ಕೂಲ್ ಬೀದರ್ ಜಿಲ್ಲೆಯಲ್ಲಿ ನಡೆಯಬೇಕಾದರೆ 2 ಎಕರದಲ್ಲಿ 4 ಚಕ್ರ ವಾಹನ, ಉದಾಹರಣೆ ಕಾರ್ ನಡೆಸ್ಲಕ್ಕ ಡ್ರೈವಿಂಗ್ ಸ್ಕೂಲ್ದು, ಮತ್ತು ದ್ವಿಚಕ್ರ ಕಲಿಸ್ಬೇಕಾದ್ರೆ 1 ಎಕರೆಯಲ್ಲಿ ಸ್ಥಳ ಬೇಕಂತ ಹೇಳದ. ಮತ್ತೇನದ ಅಂದ್ರೆ 3 ಕೋಣೆ ಬೇಕು ಒಂದು ಡ್ರೈವಿಂಗ್ ಸ್ಕೂಲ್ ಇರಬೇಕಾದ್ರೆ. ಒಂದು ಆಫೀಸ್ ಅಂಥೇಳಿ, ಒಂದು ಮಿಷನರಿ ಕಾರಿಂದ ಯಾವ್ಯಾವ ಭಾಗದ ಪಾರ್ಟ್ಸ್ಗಳು ಇರ್ತಾವೆ ಅಂಥೇಳಿ ಎಕ್ಸ್ಪ್ಲೇನ್ ಮಾಡೋಕೆ ಒಂದು ಬೇಕು. ಒಂದು ಟೋಟಲ್ 3 ಬೇಕು ಇದ್ರಾಗ. ಅದಕ್ಕೆ ಏನದ ಅಂದ್ರೆ ಇಲ್ಲಿ ಆ ರೀತಿ ಏನೂ ಇಲ್ಲದೇನು ಇವತ್ತು ನಮ್ಮಲ್ಲಿ ಬೀದರ್ RTO ಅಧಿಕಾರಿಗಳು ಏನು ಮಾಡತ್ತಾರ ಅಂದ್ರೆ ಅವ್ರಿಗೆ ರಿನ್ಯೂವಲ್ ಮಾಡ್ಕೊಳ್ಳತ್ತಾರ. ಸರ್ಕಾರ ಮಾರ್ಗಸೂಚಿ ಏನದ ಅಂತಂದ್ರೆ 8 × 10 3 ಕೋಣೆಗಳು ಇರಬೇಕು. ಒಂದು ಕ್ಲಾಸ್ ರೂಮ್ ಅವ್ರಿಗೆ ಕ್ಲಾಸ್ ತೊಗೊಳಕ, ಯಾವ ಸೂಚನೆಗಳು ಕೊಡ್ಲಾಕ, ಸಲಹೆ ಎಲ್ಲ, ಒಂದು ಆಫೀಸ್ ರೂಮು, ಒಂದು ವಾಹನ, ಸಂಪೂರ್ಣ ಮಷಿನ್ಗಳ ಬಗ್ಗೆ ತರಬೇತಿ ನೀಡೋಕೆ ಸಂಪೂರ್ಣ. ಮತ್ತು ಇವರು ಡ್ರೈವಿಂಗ್ ಸ್ಕೂಲ್ದವ್ರು ಏನು ಮಾಡ್ತಾರೆ ಅಂದ್ರೆ 30 ದಿನ ಅವ್ರಿಗೆ ಯಾರಿಗೂ ಕಲಿಸ್ತಾ ಇಲ್ಲ, ಮತ್ತು ಅವ್ರ ಹಾಜರಾತಿನೂ ಏನು ತೊಗೋತಾ ಇಲ್ಲ. ಮತ್ತು ನಡು ರಸ್ತೆಯಲ್ಲಿ ಅವರಿಗೆ ಡ್ರೈವಿಂಗ್ ಕಲಿಸ್ತಾ ಇದ್ದಾರೆ ಎಲ್ಲ ಮೋಟರ್ ಸ್ಕೂಲ್ದವರೆಲ್ಲ. ನಡು ರಸ್ತೆಯಲ್ಲಿ ಕಲಿಸಿದ್ರೆ ಏನಾಯ್ತು, ಅವ್ರಿಗೆ ಜೀವಕ್ಕೆ ತೊಂದರೆ ಆಗ್ಲತ್ತದ. ಕೆಲವೊಂದು RTO ಬ್ರೋಕರ್ಗಳು ಇದ್ದರೆ, RTOದವ್ರು ಏನು ಮಾಡ್ತಾರೆ, ಕೆಲವೊಂದು ಬ್ರೋಕರ್ಗಳು ಇದ್ದರೆ ಅಷ್ಟೇ ಅವ್ರ ಕೆಲಸ ಕಾರ್ಯಗಳು ಮಾಡಿಕೊಡ್ತಾ ಇದ್ದಾರೆ. ನೇರವಾಗಿ ಯಾರು ಹೋಗ್ತಾರೆ ಬಡವರು ಸಾರ್ವಜನಿಕರು ಅವ್ರ ಕೆಲಸ ಕಾರ್ಯಗಳು ಮಾಡ್ತಾ ಇಲ್ಲ. ಏಜೆಂಟ್ ಬ್ರೋಕರ್ ಜಾಸ್ತಿ ಎಲ್ಲಿದೆ, ಬ್ರೋಕರ್ ಯಾರು ಜಾಸ್ತಿ ದುಡ್ಡು ಕೊಡ್ತಾ ಇದ್ದಾರೆ, ಬ್ರೋಕರ್ ಥ್ರೂ ಮುಖಾಂತರ ಹೋದಟ್ಟು ಅವ್ರ ಕೆಲಸ ಕಾರ್ಯಗಳು ಆಯ್ತವ. ನೇರವಾಗಿ ಯಾರು ಅರ್ಜಿ ಸಲ್ಲಿಸ್ತಾರೆ ಸಾರ್ವಜನಿಕರು ಅವ್ರ ಕೆಲಸಗಳು ಆಗ್ತಾಯಿಲ್ಲ, ಅವ್ರದ್ದು ಅರ್ಜಿಗಳೆಲ್ಲ ರಿಜೆಕ್ಟ್ ಮಾಡಿ ಕಳಿಸ್ತಾ ಇದ್ದಾರೆ.
ನಿಮ್ಮ ಪ್ರಮುಖ ಬೇಡಿಕೆ
ಪ್ರಮುಖ ಬೇಡಿಕೆಗಳು ಏನಂದ್ರೆ, ಇವ್ರಿಗೆ 3 ಚಾರ್ಜ್ ಅವ ರೀ. ಬಸ್ ಕಲ್ಯಾಣದ ಒಂದು ಚಾರ್ಜ್ ಅದ, ಹುಮನಾಬಾದ್ ಒಂದು ಚಾರ್ಜ್ ಅದ, ಬೀದರ್ ಒಂದು ಚಾರ್ಜ್ ಅದ. ಅವ್ರ ಪೋಸ್ಟ್ ಆ್ಯಕ್ಚುಲಿ ARTO ಅಂತ ಹೇಳದ. ಅವ್ರು RTO charge ತೊಗೊಂಡು 3 ತಾಲೂಕು ಮಾಡತ್ತಾರ. ಅವ್ರಿಗೆ ಒಂದು ಕಡೆಯೂ ಸರಿಯಾಗಿ ಕೆಲಸ ಮಾಡೋಕೆ ಆಗ್ತಾಯಿಲ್ಲ. 8-9 ಗಂಟೆಗೆ ರಾತ್ರಿ ಬಂದು ಅವ್ರ ಕೆಲಸಗಳು ಮಾಡತ್ತಿದಾರೆ. ಹಂಗೆ ಅವ್ರಿಗೆ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಬೇಡ, ಯಾಕಂದ್ರೆ 3-3 ಚಾರ್ಜ್ ಅವ್ರಿಗೆ ಕೆಲಸ ಒತ್ತಡ ಆಗ್ಲತ್ತ. ಹಂಗೆ ಬೀದರ್ ಜಿಲ್ಲೆಯಲ್ಲಿ ಅವ್ರಿಗೆ ತೆಗೆದಾಕಬೇಕು. ಸರ್ಕಾರದ ಸೂಚಿಯಂತೆ ಡ್ರೈವಿಂಗ್ ಸ್ಕೂಲ್ ಕ್ರಮಬದ್ಧಾಗಿ ಯಾವೂ ನಡೀತಾ ಇಲ್ಲ ಬೀದರಲ್ಲಿ. ಸರ್ಕಾರ ಮಾರ್ಗಸೂಚಿ ಯಾವ ರೀತಿ ಆ ರೀತಿ ನಡಿಬೇಕು, ಬ್ರೋಕರ್ ಹಾವಳಿ ತಡೆಗಟ್ಟಬೇಕು. ಸಾರ್ವಜನಿಕರದು ಕೆಲವೊಂದು ಅಂಗವಿಕಲರದು ಕೆಲಸ ಕಾರ್ಯಗಳು ಮಾಡಿಕೊಡ್ತಾ ಇಲ್ಲ. ಅಂಗವಿಕಲರಿಗೊಂದು ಸಪ್ರೇಟ್ ಅವ ರೀ. 15 ವರ್ಷಗಳು ಆಟೋಗಳು ಕಡ್ಡಾಯ ಸ್ಕ್ರ್ಯಾಪ್ ಆಗ್ಬೇಕಂತ ಹೇಳಿ ಅದ ರೀ ಸರ್ಕಾರ ಮಾರ್ಗಸೂಚಿ ಪ್ರಕಾರ. 15 ವರ್ಷದ ಸ್ಕ್ರ್ಯಾಪ್ ಆಗಿಂದ ಮೇಲ್ಪಟ್ಟಿದ್ರು ಅದೇ ರೀತಿ ಆಟೋಗಳು ಇಲ್ಲಿ ಬೀದರ್ನಲ್ಲಿ ಓಡಾಡ್ತಾ ಇದ್ದಾರೆ. ಅವರೇ ಕೊಟ್ಟಾರ ಸ್ಕ್ರ್ಯಾಪ್ ಮಾಡಿ ಅಂತ ಹೇಳಿ ಅನ್ನೋದು ದಾಖಲಾತಿ ನಿಮಗೆ ಕೊಡ್ತೀನಿ. ಸುಮಾರು 500 ಆಟೋಗಳು ಲಿಸ್ಟ್ ಕೊಟ್ಟಾರ. ಆದ್ರೆ 500ದಾಗ ಒಂದು ಮೀಡಿಯಾದವ್ರು ಯಾರು ಹೋದ್ರೆ ಒಂದು 5-6 ಆಟೋ ಹೊಡಿತಾರೆ JCBಲಿಂದ ಹೇಳಿಸಿ. ಆದ್ರೆ ಉಳಿದಿನ ಆಟೋಗಳು ಹೆಂಗಿದ್ದೀನಿ ಹಾಗೆ ಅವರು ಅವ್ರ ಹತ್ರ ಇರ್ತಕ್ಕಂಥ ಕೆಲ ಸಿಬ್ಬಂದಿ ಕೆಲ ವರ್ಗದವರು ಆ ಆಟೋ ಮಾಲೀಕರ ಹತ್ರ ಹಣ ಪಡೆದು ಮತ್ತು ಅದು ಕಂಟಿನ್ಯೂ ಆಗಿ ನಡ್ಸ್ಕೊತಾ ಇದ್ದಾರೆ ಆರ್.ಟಿ.ಓ ಅಧಿಕಾರಿಗಳು. ಅದಕ್ಕೆ ಏನದ ಅಂತಂದ್ರೆ ಆಟೋ ಸ್ಕ್ರ್ಯಾಪ್ ಮಾಡಿ ಬಿಟ್ಟು ಅವ್ರು ಹೊಸ ತೊಗೋಬೇಕು. ಪ್ರಸ್ತುತ ಅಲ್ಲಿ ಅರುಣ್ ಅಂತಿದ್ದಾರೆ ಒಬ್ಬರು, ಅವ್ರು ಯಾವ ಹುದ್ದೆಯಲ್ಲಿ ಇಲ್ಲ, ಹೋಮ್ಗಾರ್ಡ್ ಅಂತ ಹೇಳಿ ಇರ್ತಾರೆ, ತಿಂಗಳಿಗೆ ಒಂದ್ಸರಿ ಇರ್ತಾರೆ, ತೆಗೆದಾಕ್ತಾರೆ. ಅರುಣ್ ಅಂಬರಿಗೆ ಅಲ್ಲಿ ಯಾವ ಹುದ್ದೆಲ್ಲ ಆದ್ರೂ ಅರುಣ್ ಅಂಬರಿಗೆ ಅಲ್ಲಿ ಹುದ್ದೆಯಲ್ಲಿ ನಡೆಸ್ತಾ ಇದ್ದಾರೆ ಅವರಿಗೆ. ಮತ್ತು ಇಲ್ಲಿ ಕರ್ನಾಟಕ ರಾಜ್ಯದ ಬಿಟ್ಟು ಹೊರ ರಾಜ್ಯದೇನು ಪಾಂಡಿಚೇರಿ ಇವೆ, ಮಹಾರಾಷ್ಟ್ರ ಇವೆ, ತೆಲಂಗಾಣ ವಾಹನದ ಏನಿವೆ, ಆ ಪಾಸಿಂಗ್ ವಾಹನಗಳು ಕರ್ನಾಟಕ ರಾಜ್ಯದ ಬೀದರಲ್ಲಿ ಬಹಳವಾಗಿ ನಡೀತವೆ, ನಡೆಸ್ತಾ ಇದ್ದಾರೆ. ಆದರೆ ಇಲ್ಲಿ ಯಾರೂ ಅವರಿಗೆ ಆರ್.ಟಿ.ಒಗಳು ಹಿಡಿದು ಏನು ಕೇಳ್ತಾ ಇಲ್ಲ. ನಮ್ದು ಇದು ಇದರಿಂದ ಏನಾಗ್ಲತ್ತದ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಬೊಕ್ಕ ನಷ್ಟ ಆಗ್ಲತ್ತದ. ಇಲ್ಲಿಂದ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಮತ್ತು ಇವು ಏನವ ಅಂತಂತಂದ್ರೆ 11 ದಿನದ ಬೇಡಿಕೆಗಳು ಸಂಪೂರ್ಣವಾಗಿ ಈಡೇರಿಸ್ಬೇಕು. ಇಲ್ಲಾಂದ್ರೆ ಬೀದಿಗಳು ಇನ್ನೂ ಉಗ್ರ ಹೋರಾಟ ಮಾಡ್ತೇವೆ ಅಂತ ತಿಳಿಸ್ತೇನೆ.
ನನ್ನ ಹೆಸರು ಮೋಜಸ್ ನಿರಾಣಕರ್, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಯುವ ಘಟಕದ ಜಿಲ್ಲಾಧ್ಯಕ್ಷರು. ಇಂದು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಒಂದು ಬೃಹತ್ ಒಂದು ಪ್ರತಿಭಟನೆ ಮೂಲಕ ನಾವೇನಂದ್ರೆ ಇವತ್ತು ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಬೀದರ್ ಜಿಲ್ಲೆಯಲ್ಲಿ RTO GK Biradar ಅವರು ಭಾಳಷ್ಟು ಒಂದು ಏನದಂದ್ರೆ ಭ್ರಷ್ಟದಲ್ಲಿ ತೊಡಗಿದ್ದಾರೆ. ಅವರಿಗೆ ಏನದ ಕೂಡಲೇ ಅವರಿಗೆ ಏನದ ಅಮಾನತುಗೊಳಿಸಬೇಕು ಮತ್ತು ಏನದಂದ್ರೆ ನಮ್ಮ ಬೀದರ್ ಜಿಲ್ಲೆ ಏನದ ಅಂತಂದ್ರೆ ಶಾಂತಿವಾಗಿ ಕಾಪಾಡ್ಬೇಕಂತ ಹೇಳಿ ನಮ್ಮ ಒಂದು ಮನವಿ ಪತ್ರವನ್ನು ನಾವು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದೇವೆ. ಸುಮಾರು ವರ್ಷಗಳಿಂದ ಏನದ ಅಂತಂದ್ರೆ ಡ್ರೈವಿಂಗ್ ಸ್ಕೂಲ್ಸ್ಗಳು ರಿನ್ಯೂವಲು ಮತ್ತೊಂದು ಮತ್ತೊಂದು ಏನಾಗಿದೆ ಅಂತಂದ್ರೆ ಯಾವುದೇ ರೀತಿಯಲ್ಲಿ ಏನದ ಅಂತಂದ್ರೆ ಅವ್ರಿಗೆ ಯಾವ ಥರ ನಾವು ಸರ್ಕಾರದ ಆದೇಶ ನಿಯಮಗಳು ಏನಿದೆ ಪಾಲನೆ ಮಾಡದೆ ಅವರಿಗೆ ಎರಡು ಇದು ಟೂ ವೀಲರ್ ಏನದಂದ್ರೆ 1 ಎಕರೆದಲ್ಲಿ ಮತ್ತು ಫೋರ್ ವೀಲರ್ ಏನದಂದ್ರೆ 2 ಎಕರೆದಲ್ಲಿ ಅವರಿಗೆ ತರಬೇತಿ ಕೊಡ್ಬೇಕಂತೇಳಿ ಸರ್ಕ್ಯುಲರ್ ಇದೆ. ಅದರಲ್ಲಿ ಅವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಅವರು ಎಲ್ಲಿ ನಡು ರಸ್ತೆಯಲ್ಲಿ ಏನದ ಅಂತಂದ್ರೆ ಡ್ರೈವಿಂಗನ್ನು ಕಲಿಸ್ತಾ ಇದ್ದಾರೆ. ಹಾಗಾಗಿ ಭಾಳಷ್ಟು ಏನದ ನಮ್ಮ ಬೀದರ್ ಜಿಲ್ಲೆ ಜನತೆ ಎಲ್ಲರೂ ಏನದ ಅಂತಂದ್ರೆ ಒಂದು ಆಕ್ಸಿಡೆಂಟಲಾಗಲಿ ಅದರೊಳಗಲಿ ಮತ್ತೊಂದರಲ್ಲಾಗಲಿ ಏನದ ಅಂತಂದ್ರೆ ಭಾಳಷ್ಟು ಏನದ ಅಂದ್ರೆ ಅವರಿಗೆ ಹಾನಿ ಉಂಟಾಗುತ್ತಾ ಇದೆ. ಮತ್ತು ಇನ್ನೂ ಅನೇಕ ರೀತಿಯಲ್ಲಿ ಏನದ ಅಂತಂದ್ರೆ ಅಲ್ಲಿ ಯಾರಾದರೂ ಸಾರ್ವಜನಿಕರು ಒಲಿಯ ಒಂದು ಕಚೇರಿಗೆ ಹೋಗಿ ವಿತೌಟ್ ಬ್ರೋಕರ್ ಇಲ್ಲದೆ ಅವರು ಯಾವುದೂ ಕೆಲಸ ಮಾಡ್ತಾ ಇಲ್ಲ. ಅವ್ರದ್ದು ಒಂದು ಏನದಂದ್ರೆ ಅವ್ರದ್ದೇ ಆದಂಥ ಒಂದು ಕೋಡ್ವರ್ಡ್ ಆಗಿದೆ. ಆ ಕೋಡ್ವರ್ಡ್ ಇದ್ದರೆ ಮಾತ್ರ ಅವ್ರು ಏನದ ಅಂತಂದ್ರೆ ನಮ್ಗೆ ಡ್ರೈವಿಂಗ್ ಲೈಸೆನ್ಸನ್ನು ಅನುಮತಿಯನ್ನು ಕೊಡ್ತಾರೆ, ಇಲ್ಲವಾದರೆ ಏನದಂದರೆ ರಿಜೆಕ್ಟ್ ಮಾಡಿಬಿಡ್ತಾರೆ. ಹೀಗಾಗಿ ಬಹಳಷ್ಟು ಬ್ರೋಕರ್ ಒಂದು ಹಾವಳಿಯನ್ನು ಉಂಟಾಗಿದೆ. ಹೀಗಾಗಿ ಏನದ ಅಂತಂದ್ರೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಬೇಕು ಮತ್ತು ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಬೀದರ್ ಜನರಿಗೆ ಏನದ ಅಂದ್ರೆ ಒಂದು ಶಾಂತಿಯುತವಾಗಿ ಎಲ್ಲರೂ ಒಂದು ಯಾವುದೇ ಒಂದು ಸರ್ಕಾರಿ ಕೆಲಸದಲ್ಲಿ ಅಲ್ಲಿ ಹೋಗಿ ನಮ್ಮ ಖುದ್ದಾಗಿ ನಮ್ಮ ನಾವು ಒಂದು DL ಅನ್ನು ಪಡ್ಕೊಳ್ಳೋದಾಗಿರಲಿ ಮತ್ತು ಟ್ರೈನಿಂಗ್ ತರಬೇತಿ ಒಂದು ಕೇಂದ್ರವನ್ನು ಒಂದು ನಡೆಸುವಂಥದ್ದಾಗಿರಲಿ ಅಂತಂತ ಹೇಳಿ ನಮ್ಮ ಒಂದು ಬೇಡಿಕೆ ಇದೆ. ನಾವು ಮುಂದೆ 11 ದಿವಸ ನಾವು ಏನಂತಂದ್ರೆ ಟೈಮ್ ಕೊಟ್ಟಿದ್ದೀವಿ. 11 ದಿವಸ ಒಳಗೆ ಏನದ ಅಂತಂದ್ರೆ ನಮ್ಗೆ ಯಾವುದೇ ರೀತಿಯ ಇದು ನಮಗೆ ಸ್ಪಂದಿಸಿಲ್ಲ ಅಂತಂದರೆ ನಾವು ಇನ್ನೂ ಬೀದಿಗಿಳಿದು ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ನಾವು RTO ಕಚೇರಿ ಎದುರುಗಡೆ ನಾವು ಏನಂದ್ರೆ ಹೋರಾಟ ಮಾಡೋಕ್ಕೆ ಸಿದ್ಧರಾಗಿದ್ದೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.